ಮಾರ್ಚ 2ರಂದು ವಿಧಾನ ಪರಿಷತ್ ಸದಸ್ಯ ಡಾ.ಎಂ. ಜಿ. ಮೂಳೆ ಹಾಗೂ ಸಂಸದ ಸಾಗರ್ ಖಂಡ್ರೆ ಅಭಿನಂದನಾ ಸಮಾರಂಭ. ಮಾರ್ಚ 2ರಂದು ವಿಧಾನ ಪರಿಷತ್ ಸದಸ್ಯ ಡಾ.ಎಂ. ಜಿ. ಮೂಳೆ ಹಾಗೂ ಸಂಸದ ಸಾಗರ್ ಖಂಡ್ರೆ ಅವರ ಅಭಿನಂದನಾ ಸಮಾರಂಭ ಏರ್ಪಡಿಸಲಾಗಿದೆ ಎಂದು ಅಧ್ಯಕ್ಷರು ಕರ್ನಾಟಕ ಕ್ಷತ್ರಿಯ ಮರಾಠ ಪರಿಷತ್ ಬೀದರ ದಿಗಂಬರಾವ ಮಾನಕಾರಿ ಇಂದು ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಜಿಲ್ಲಾ ಸಕಲ ಮರಾಠ ಸಮಾಜದ ವತಿಯಿಂದ ಮಾರ್ಚ್ 2ರಂದು 11:30ಕ್ಕೆ ಪ್ರತಾಪನಗರದಲ್ಲಿ ಇರುವ ಸರ್ಕಾರಿ ನೌಕರರ ಸಮುದಾಯ ಭವನದಲ್ಲಿ ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಎಂಜಿ ಮೂಳೆ ಹಾಗೂ ಸಂಸದ ಸಾಗರ್ ಖಂಡ್ರೆ ಅಭಿನಂದನಾ ಸಮಾರಂಭ ಹಮ್ಮಿಕೊಳ್ಳಲಾಗಿದೆ ಮತ್ತು ಕಾರ್ಯಕ್ರಮದ ಸಾನ್ನಿಧ್ಯ ಶ್ರೀ ಜಗದ್ಗುರು ವೇದಾಚಾರ್ಯ ಮಂಜುನಾಥ ಭಾರತಿ ಸ್ವಾಮೀಜಿಯವರು ವಹಿಸಲಿದ್ದು, ಮತ್ತಿತರರು ಪ್ರಮುಖರು ಪಾಲ್ಗೊಳ್ಳಲಿದ್ದಾರೆ ಎಂದು ತಿಳಿಸಿ, ಬೆಳಗಾವಿಯಲ್ಲಿ ಬಸ್ ಕಂಡಕ್ಟರ್ ಅವರ ಮೇಲೆ ನಡೆದ ಹಲ್ಲೆಯನ್ನ ಖಂಡಿಸಿ ಕೆಲ ಕಿಡಿಗೇಡಿಗಳಿಂದ ಇಂತಹ ಘಟನೆ ಜರುಗಿದೆ. ಅದಕ್ಕೆ ನಮ್ಮ ಸರ್ಕಾರ ಕಾನೂನಿನ ಕ್ರಮ ಕೈಗೊಳ್ಳುತ್ತದೆ. ಅದನ್ನೇ ದೊಡ್ಡದು ಮಾಡುವ ಅಗತ್ಯ ಇಲ್ಲ. ನಾವು ಮರಾಠ ಸಮಾಜದವರು, ಆದರೆ ನಾವು ಕನ್ನಡಿಗರೇ, ನಮ್ಮ ಮಾತೃಭೂಮಿ ಕರ್ನಾಟಕ ಎಂದು ತಿಳಿಸಿ, ಸಹೋದರರ ನಡುವೆ ಕೆಲವು ಭಿನ್ನಾಭಿಪ್ರಾಯಗಳು ಬರುವುದು ಸಹಜ, ಅದನ್ನ ಕಾಲಾನುಕ್ರಮೇಣ ಸರಿಯಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಅಶೋಕ್ ರಾವ್ ಕಣಜೇಕರ್, ವೆಂಕಟೇಶ್ ಮೆಹೆಂದೆ, ಜನಾರ್ದನ್ ಬಿರಾದರ್, ಪಂಚಶೀಲ್ ಪಾಟೀಲ್, ಶಂಕರ್ರಾವ್ ಬಿರಾದರ್, ತಾತೇರಾವ್ ಪಾಟೀಲ್, ರಂಜಿತ್ ಪಾಟೀಲ್, ವಿದ್ಯಾವಂತ್ ಪಾಟೀಲ್ ಉಪಸ್ಥಿತರಿದ್ದರು.
ಅಧ್ಯಕ್ಷರು ಕರ್ನಾಟಕ ಕ್ಷತ್ರಿಯ ಮರಾಠ ಪರಿಷತ್ ಬೀದರ್ ಮತ್ತು ಈ ಒಂದು ಸಮಿತಿಯ ಅಧ್ಯಕ್ಷರು, ಈ ಕಾರ್ಯಕ್ರಮದ ಅಧ್ಯಕ್ಷರಾದಂಥ ಶ್ರೀ ದಿಗಂಬರ ಮಾನ್ಕರಿ ಕಾರ್ಯಕ್ರಮದ ಅಧ್ಯಕ್ಷರು ಕೂಡ ಆಗಿದ್ದಾರೆ. ಅದೇ ಪ್ರಕಾರ ಶ್ರೀ ಕಿಶನ್ ರಾವ್, ಸಾರಿ, ಶ್ರೀ ಅಶೋಕ್ ರಾವ್ ಸೋಂಜಿ ಅವರು ಈ ನಮ್ಮ ಸ್ವಾಗತ ಸಮಿತಿಯ ಮತ್ತು ಸತ್ಕಾರ ಸಮಿತಿಯ ಅಧ್ಯಕ್ಷರಾಗಿದ್ದಾರೆ. ಅದೇ ಪ್ರಕಾರ ಶ್ರೀ ಜನಾರ್ದನ್ ಬಿರಾದಾರ್ ಇವರು ನಮ್ಮ ಸಮಾಜದ ಮುಖಂಡರಾಗಿದ್ದಾರೆ, ಅವರು ಕೂಡ ಇವತ್ತು ಹಾಜರಿದ್ದಾರೆ. ಮತ್ತು ನಮ್ಮ ಈ ಶಂಕರರಾವ್ ಬಿರಾದಾರ್ ಮರಾಠ ಸೇವಾ ಸಂಘದ ಅಧ್ಯಕ್ಷರು, ಅದರ ನಂತರ ನಮ್ಮ ಪಾಟೀಲ್ ಪಂಚಶೀಲ್ ಪಾಟೀಲ್ ಅವರು ಕೂಡ ಹಾಜರಿದ್ದಾರೆ. ನಮ್ಮ ತಾತ್ಯಾರಾವ್ ಪಾಟೀಲ್ ಬಸವ ಇವರು ಕೂಡ ಹಾಜರಿದ್ದಾರೆ. ಶಂಕರರಾವ್ ಬಿರಾದಾರ್ ಪಂಚಶೀಲ್ ಪಾಟೀಲ್ TMC member Panchasheel Patil. ಅದೇ ಪ್ರಕಾರ ತಾತ್ಯಾರಾವ್ ಪಾಟೀಲ್ ಬಸವ ಕಲ್ಯಾಣದಿಂದ ಬಂದಿದ್ದಾರೆ, ಸಮಾಜದ ಮುಖಂಡರು. ನಮ್ಮ ರಂಜಿತ್ ಪಾಟೀಲ್ ಮರಾಠ ಸೇವಾ ಸಂಘದ ಮಾಜಿ ಅಧ್ಯಕ್ಷರು. ಅದೇ ಪ್ರಕಾರ ನಮ್ಮದು ವಿದ್ಯವಾನ್ ಪಾಟೀಲ್ ಮರಾಠ ಸೇವಾ ಸಂಘದ ಕಾರ್ಯದರ್ಶಿ. ಇದೇ ಪ್ರಕಾರ ಈ ಒಂದು ಸಮಾಜದ ಮುಖಂಡರು ಇವತ್ತು ಈ ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿದ್ದಾರೆ. ಅದಕ್ಕೋಸ್ಕರ ಈ ನಮ್ಮೆಲ್ಲ ಸಮಾಜದ ಮುಖಂಡರು ಕೂಡ ನಾನು ಸ್ವಾಗತ ಬಯಸ್ತೇನೆ.
ಸಕಲ ಮರಾಠ ಸಮಾಜ ವತಿಯಿಂದ ನಾನು ಸತ್ಕಾರ ಸ್ವಾಗತ ಸಮಿತಿಯ ಅಧ್ಯಕ್ಷನಾಗಿ ತಮ್ಮೆದುರಿಗೆ ಹೇಳಬಯಸುತ್ತೇನೆ. ಸಾಗರ್ ಖಂಡ್ರೆ ಅವರು ಸಂಸದರಾಗಿ 6 ತಿಂಗಳಾಯಿತು, 6-8 ತಿಂಗಳಾಯಿತು, ಹೆಚ್ಚಿಗೆ. ಮತ್ತು ಎಂ.ಜಿ. ಮುಳೆ ಸಾಹೇಬರಾಗಿ ಅವರು ಹಾಗೆ ಅಷ್ಟೇ ಹೆಚ್ಚು ಕಮ್ಮ ಒಂದು ತಿಂಗಳ ಹತ್ರ ಇತ್ತ ಆಗಿದೆ. ಆದರೂ ಸ್ವಲ್ಪ ವಿಳಂಬ ಆಗಿದೆ. ಯಾರು ಒಬ್ಬರದೊಬ್ಬರು ಟೈಮ್ ಅಡ್ಜಸ್ಟ್ ಆಗ್ತಾ ಇದ್ದಿಲ್ಲ. ನಮ್ಮಲ್ಲೇ ಒಂದು ಮೀಟಿಂಗ್ ಮಾಡಿದೆವು, ಮತ್ತೊಂದು ಸಲ ಮಾಡೋರು ಅಂದರು, ಹಿಂಗೆ ಮಾಡಿ ಅಮ್ಮನವ್ರು ಬೇರೆ ಬೇರೆ ಎಲ್ಲ ಇದು ಬಂದು ಸ್ವಲ್ಪ ಲೇಟ್ ಆಗಿದೆ. ಲೇಟ್ ಆದರೂ ಸ್ವಲ್ಪ ಈಗ ಮತ್ತೆ ಸರಿಯಾದ ಒಂದು ದೊಡ್ಡ ಭವ್ಯ ಸಕಲ ಮರಾಠ ವತಿಯಿಂದ ಮಾಡೋರು ಅಂತೇಳಿ ನಾವೆಲ್ಲ ಒಂದು ದೊಡ್ಡ ಸಮಾಜದ ಮೀಟಿಂಗ್ ಮಾಡಿ ಇದು ಮಾಡಿ ಮಾಡಿ ಈಗ ದಿನಾಂಕ 2 ಮಾರ್ಚ್ 2025ಕ್ಕೆ ನಮ್ಮ ಸರ್ಕಾರಿ ಸಮುದಾಯ ಭವನದಲ್ಲಿ ಮುಂಜಾನೆ 11:30 ಗಂಟೆಗೆ ಭವ್ಯ ಒಂದು ಸಮ್ಮೇಳನ ಮಾಡೋಣ ಅಂಥೇಳಿ ನಾವು ಸತ್ಕಾರ ಸಮಾರಂಭ ಇಟ್ಕೊಂಡಿದ್ದೆವು. ಅದಕ್ಕಂದ್ರೆ ತಾವು ಭೀ ಪತ್ರಕರ್ತರ ಮಿತ್ರರು ಅಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡಿಕೊಳ್ಬೇಕಂತ ಹೇಳಿ ನಂದು ನಮ್ರ ವಿನಂತಿ.
से 60 लोग थे सर यहाँ बीदर में।
कहाँ पर? बीदर में।
बीदर में।
हाँ।
50 से 60।
पहले 2-3-4 हजार थे भालकी में, वो तुम हाँ, बीदर में वो।
नहीं, बीदर की बात कर रहा हूँ। नहीं, भालकी में तो जमा होते सर वहाँ।
हाँ।
खेड़े गांव में रहते बोल के लोग नहीं है ज्यादा।
हम सब व्यवस्था आने का व्यवस्था है वो सब करे। इधर वैसा तो साल को करते रहते बोलकर इस साल भी फंक्शन बहुत अच्छा हो गया। पाटिल साहब थे ना हमारे।
शाम में है, रंग मंदिर में अच्छा होगा सर, सांस्कृतिक कार्यक्रम।
आप सर मराठा समाज से बोले सर, पद्माकर पाटिल नजर नहीं आ रहे सर।
हाँ।
पद्माकर पाटिल नजर नहीं आ रहे।
फंक्शन में आते सर।
पद्माकर पाटिल नजर नहीं आ रहे।
आते
पाटिल फिलहाल प्रयागराज में
है ना, जयंती उन्होंने उन्नाव में उनके तालुके में करे। इधर हमारे रंजीत पटेल, हमारे विद्यावान पाटिल सब करे इधर।
ಇದು ಸಂಸತ್ ಸದಸ್ಯರಿಗೆ ಮತ್ತು MLC ಸಾಹೇಬ್ರಿಗೆ ಬೆಳ್ಳಿ ಕಿರೀಟ ಏನಾರ ಮಾಡ್ತಾರೆ ಅದು ಸರ್ಕಾರ ಅಂದ್ರೆ ಯಾವ ರೀತಿ ಮಾಡ್ತಾರೆ?
हाँ। और एक
नहीं, क्यों मतलब झटपे इलेक्शन भी आ रहा है।
नहीं, वो झटके इलेक्शन नहीं, वैसा कोई हम दबाव डालकर कुछ लेने की नहीं।
यूनिटी बताने के लिए।
जो हमारा हक है हमको मिलते रहता, मिल रहा भी, मिलता भी। ये करे तो मिलता बोलकर नहीं। हमारा इसमें हमारा हमारा कोटा। मैं डीसी बैंक का डायरेक्टर हूँ, क्या सम्मान करता?
नहीं, आप है सर, भालकी से तो आप है सर। ऐसा दूसरे डिस्ट्रिक्ट में हुमनाबाद।
सब सर औरत से है, इससे है, उसमें कुछ नहीं। ये सिर्फ सम्मान करना, नया जीते हैं, यंग है और मुळे साहब समाज के ये MLC दिए बोलकर हम कर रहे हैं। इसको छोड़कर हम दूसरा कुछ नहीं कर रहे।
ये सर एडजस्टमेंट पॉलिटिक्स से करता है बोल के।
नहीं नहीं, इसमें कोई सा वैसा उद्देश्य नहीं कोई।
नहीं, लास्ट टाइम में एमएलए इलेक्शन में नजर आया।
क्या बोलते
नहीं, ये पद्माकर पाटिल, मारुतराव मुळे, उन्होंने आरोप लगा रहे थे मराठा समाज वाले।
आप कौन सा इलेक्शन है?
नहीं, मगर नहीं, झटके तो आ रहा है ना सर।
है वो जब मामूली इलेक्शन है, उसमें क्या करना?
नहीं, उनको मारुतराव मुळे के ऊपर आरोप लगा रहे थे, बीजेपी के वालों के पीछे फिर रहे थे, उनको कुछ भी नहीं, मरे हुए वोट दिए, मगर एमएलसी दिए ना सर।
हम वो सब में नहीं है। हम
पार्टी वाले ने मुळे साहब को एमएलसी बनाया, इसके लिए हम उनका भी शुक्रगुजार कर रहे हैं। और इस बार सागर खंडरे साहब भी है ना, अच्छा काम कर रहे हैं। अभी 4 महीने से देख रहे हैं हम, वो विदाउट कंट्रोवर्सी करके ना काम कर रहे सागर खंडरे, उसके लिए हमें अच्छा लगा। इसके लिए हम उनका सम्मान रख रहे हैं, क्योंकि हमें भी लगता है कि हमारे समाज के तरफ से हम कुछ करें तो वो भी हमारे समाज के लिए कुछ करेंगे।
ಸರ್, MP election ನಿಂತಾಗ ನೀವೇ ಖಿಲಾಫ್ ಮಾಡಿದ್ರಲ್ಲ, ಮತ್ತೆ ಈಗ
हाँ, हम लोग खिलाफ करें ना।
इलेक्शन खत्म।
इलेक्शन खत्म,
इलेक्शन होने के बाद हमारे दोनों एमपी।
हाँ सर, नहीं, समाज को सर, समाज को न्याय मिला, न्याय नहीं मिला सर।
नहीं, उनके हिसाब से मिला है और हम और कुछ कम गिर रहे हैं, हम तो हम और डिमांड चाहते हैं ना उनके साथ। अभी जो अभी पावर में उनको तो सम्मान करके हमारे समाज के हित के बारे में सोचना चाहिए ना।
देखो,
समाज का हित तो हम यहाँ पे बैठे समाज का हित करने के लिए, समाज का हित सोच के बैठे यहाँ पे हम लोग। यहाँ पे पॉलिटिक्स कुछ नहीं है, पार्टी कुछ नहीं है, समाज के हर घटक को साथ में लेके हम काम करने वाले हैं।
और क्या है सर, डेमोक्रेसी में मांगना ही पड़ता है।
सही है।
डेमोक्रेसी में मांगना ही पड़ता है, मांगने बिना कोई भी नहीं देता। डेमोक्रेसी में मांगना ही पड़ता है।
ಈಗ ಏನಾದರೂ ಡಿಮ್ಯಾಂಡ್ ನಿಮ್ದು ಏನಾದರೂ ಇದೆ?
और हमें खुशी ये है, हम भालकी से हैं, तब हमारे यहाँ के एमपी बन गए तो हमें भी खुशी होता है, तो इसके लिए उनका सम्मान करना।
नहीं सर, जब मराठा समाज का कुछ मीटिंग आता है, कुछ सभा आता है, तो ज्यादा भालकी के चलते हैं सर।
भालकी मेजर समाज ज्यादा है ना।
नहीं, बसव कल्याण में है, औराद में है।
नहीं, भालकी में मेजर समाज है।
ऐसा नहीं है, औराद के बहुत आते हैं। मैं औराद से हूँ, कर्नाटक मराठा सेवा संघ का अध्यक्ष हूँ। ज्यादातर ज्यादा महाराष्ट्र के औराद से आते हैं।
औराद के
ऐसे कैसे बोल रहे हैं आप भालकी से आते, भालकी से आते?
नहीं, ज्यादातर चेहरे सर भालकी के नजर आते हैं सर।
चेहरे चेहरे मत गिनो, हमारे ज्यादा आते हैं। आप सर गिनो कितने लोग हैं।
सर गिनो।
हाँ।
सर बोला सर।
ये थोड़ा आप फोन करके आपको बोल के हम आपसे बात भी करना अच्छा लगता है। आपसे बात करें तो थोड़ा मिलजुल के काम करें तो अच्छा रहता है। इसके लिए आपको इनवाइट करके आप आए, बहुत
ये 90 से भवन तक कुछ प्रोसेशन?
नहीं, डायरेक्ट वापस।
प्रोसेशन।
वही स्टेज में
अरे, डायरेक्ट स्टेज।
वो काटवे हमारे समाज के गुरु जी है।
वो हमारे
मराठा समाज के गुरु है, बेंगलुरु से।
लास्ट टाइम आए थे।
हाँ, लास्ट टाइम आए। मराठा समाज के गुरु है, बेंगलुरु से आए। मराठा समाज के गुरु है।
प्रोग्राम का उद्घाटन
जगत गुरु है, बेंगलुरु से आए।
ತಾತ್ಯಾರಾವ್ ಪಾಟೀಲ್, ಬಸವ ಕಲ್ಯಾಣ್. ಇವತ್ತಿನ ದಿವಸ 28/2/2025ರಂದು 10:48 ಈ ಪತ್ರಿಕಾ ಭವನದಲ್ಲಿ ಪತ್ರಕರ್ತರಿಗೆ ನಮಸ್ಕರಿಸುತ್ತಾ, ಈ ಒಂದು ನಮ್ಮ ಮರಾಠ ಸಮಾಜದ ವತಿಯಿಂದ ಸತ್ಕಾರ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ. ಮೊನ್ನೆ ನಮ್ಮ ಸಮಾಜದ ಹಿರಿಯರಾದಂಥ ಎಂ.ಜಿ. ಮುಳೆಯವರು ವಿಧಾನ ಪರಿಷತ್ತಿನ ಸದಸ್ಯರು ಹೊಸದಾಗಿ ಆಗಿದ್ದರಿಂದ ಮತ್ತು ನಮ್ಮ ಬೀದರ್ ಜಿಲ್ಲೆಯ ಸಂಸದರಾದಂಥ ಯುವಕರು ಒಬ್ಬರು ಸಾಗರ್ ಖಂಡ್ರೆಯವರು ಸಂಸದರಾಗಿದ್ದರಿಂದ ಕಾರಣ ನಮ್ಮ ಸಮಾಜದ ವತಿಯಿಂದ ಈ ಬೀದರ್ದಲ್ಲಿ ಸರ್ಕಾರಿ ಭವನದಲ್ಲಿ ಸಭೆಯನ್ನು ನೆರವೇರಿಸಲಾಗಿದೆ. ಈ ಸಭೆಯಲ್ಲಿ ಸುಮಾರು 2,500-3 ಸಾವಿರ ಜನರು ತುಂಬುವಂಥ ಒಂದು ನಮ್ಮ ಪ್ರಯತ್ನ ಇದೆ. ಅದಕ್ಕೆ ನಮಗೆ ಎಲ್ಲರ ಸಹಕಾರ ಇದೆ. ಸಮಾಜದ ಬಹು ಸಂಖ್ಯೆಯಲ್ಲಿ ಜನರು ಬರುವರಿದ್ದಾರೆ. ಅದಕ್ಕೆ ಈ ಪತ್ರಿಕಾಗೋಷ್ಠಿಯಲ್ಲಿ ನಾವು ಮಾತಾಡೋದು ಎಲ್ಲರೂ ಸಮಾಜದ ಮುಖಂಡರು, ನಮ್ಮ ಸಮಾಜದ ಅಧ್ಯಕ್ಷರು ಮತ್ತು ಎಲ್ಲ ಸಮಾಜದ ಮುಖಂಡರುಗಳು ಇಲ್ಲಿದ್ದಾರೆ. ಅದಕ್ಕೆ ಇದಕ್ಕೆ ಯಾವುದೇ ಒಂದು ಕಾರಣ ಇಲ್ಲ. ಒಂದು ಪರಂಪರಾ ಸಂಸ್ಕೃತಿಯ ಚಲನೆಯಾಗಿ ಇದು ನಡೀತಾ ಬಂದಿದೆ. ಇದಕ್ಕೆ ಉದ್ದೇಶಪೂರ್ವಕ ಏನಿಲ್ಲ, ಇದು ಪರಂಪರಾ ಬರ್ತಾ ಇದೆ ಸತ್ಕಾರ ಮಾಡೋದು. ಅದಕ್ಕೆ ಈ ಮಾನವನ ಸಂಸ್ಕಾರದಲ್ಲಿ ಇದೊಂದಿದೆ. ಅದಕ್ಕೆ ನಾವು ಸಾಗರ್ ಖಂಡ್ರೆ ಅವರು ಒಂದು ಯುವ ಸಂಸದರಾಗಿದ್ದ ಕಾರಣ ಮತ್ತು ಎಂ.ಜಿ. ಮುಳೆಯವರು ನಮ್ಮ ಹಿರಿಯರಿದ್ದ ಕಾರಣ ಅವರಿಬ್ಬರಿಗೆ ನಾವು ಸಮಾಜದ ವತಿಯಿಂದ ಬಹು ವಿಜೃಂಭಣೆಯಿಂದ ನಾವು ಅವರ ಸತ್ಕಾರ ಮಾಡ್ತಾ ಇದ್ದೇವೆ ಅಂತ ಹೇಳಿ ತಮ್ಮೆದುರು ನಾವು ವ್ಯಕ್ತಪಡಿಸ್ತಾ ಇದ್ದೇವೆ.
ವಿಜೃಂಭಣೆ ಅಂದ್ರೆ ಹೆಂಗೆ ಸರ್?
ಒಂದು ಒಳ್ಳೆ ರೀತಿಯಿಂದ.